ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ಇಲ್ಲಿ ಸೂಪರ್ ಆಗಿದ್ದೀನಿ ನೋಡ್ರಿ. ನೋಡ್ರಿ, ಇವತ್ತು ಹೊಸಕೋಟೆ
ಉಳಿದುವ
ಸ್ಟ್ಯಾಂಡ್ ಆರ್ ಹಿಂಗೆ
ಗ್ರಾಮಕ್ಕೆ
ಸೈಡ್ ಬಂದ್ವು,
ಹಿಂಗೆ ಹಿಂಗೆ ಹಿಡ್ಯಾಕ
ಬಂದಿದ್ದೀನಿ. ಅಂದರೆ ನಮ್ಮ ಅಪ್ಪಾಜಿಯವರಿಗೆ
ಸೈಡ್ ಬಂದು ಅದನ್ನು ಇದನ್ನ ತೊಗೊಂಡು ಹೋಗಿ ಕಂಪ್ಯೂಟ್ರ್ನಾಗ ತೆಗೆಸ್ಕೊಪ್ಪ.
ಆಕ್ಸಿಡೆಂಟ್ ಆಗಿತ್ತು. ಹತ್ತು ದಿನ ಆಯಿತು ಆಕ್ಸಿಡೆಂಟ್ ಆಗಿ, ಹತ್ತು ಹದಿನೈದು ದಿನ ಆಯಿತು ಆಕ್ಸಿಡೆಂಟ್ ಆಗಿ. ನಮಗೆ ಇವಾಗ ತಾನೇ ಅಂದರೆ ಎರಡು ದಿನದಕ್ಕಿಂತ ಮುಂಚೆ ಗೊತ್ತಾಯಿತು.
ಕಂಪ್ಯೂಟ್ರ್ನಾಗ ಫೋಟೋ ತಕ್ಕೊಂಡು ಅವ್ರಿಗೆ ತಂದು ಕೊಡು,
ನಮ್ಗೆ ಗೊತ್ತಿಲ್ಲ, ಯಾರೂ ಹೇಳಿಲ್ಲ.
ಇಲ್ಲದಾವ ನೋಡ್ರಿ ಅಮ್ಮ.
ಅದ್ರ ಸಲುವಾಗಿ ನಮ್ಮ ಅಪ್ಪಾಜಿಯವರನ್ನು
ಅವ್ರು ರೆಡಿ ಮಾಡಿ ಕೊಡ್ತಾರೆ ಅಂತ ಹೇಳಿ.
ಏನ್ರ ಇಲ್ಲದಾವ ನೋಡ್ತು.
ನೋಡ್ಲಿಕ್ಕೆ ಬಂದೀನಿ. ಆಕ್ಸಿಡೆಂಟ್ ಆಗಿದೆ, ಬರ್ರಿ ತೋರಿಸ್ತೀನಿ.
ಹ್ಞೂ
ಅಂದರೆ ಕೈಗೆ ಕಾಲಿಗೆ ಏನು ಆಗಿಲ್ಲ, ಏನೋ ನಮ್ಮ ಪುಣ್ಯ ಚಲೋ ಅದ, ಏನೂ ಆಗಿಲ್ಲ, ಚೆನ್ನಾಗಿದ್ದಾರೆ, ಹುಷಾರಾಗಿ
ಮುಗ್ಸ್ಯಾರನ್ರಿ?
ಹಾಂ,
ಹ್ಞೂ ರೀ.
ಹುಷಾರಾಗಿದ್ದಾರೆ. ಮತ್ತೇನಪ್ಪ ಅಂತಂದ್ರೆ ಹಣೆಗೆ ಮಾತ್ರ ಪೆಟ್ಟು ಹತ್ತಿದೆ, ಕೈಗೆ ಕಾಲಿಗೆ ಸ್ವಲ್ಪ ಪರ್ಚ್ಕೊಂಡಂಗಾಗಿದೆ ಅಷ್ಟೇ ತಾನೇ.
ಎಲ್ಲಿ ರಂಗೋಲಿ
ಹಿಂಗೆ ಹಿಂಗೆ ಹಿಡ್ಯಾಕ ಗಾಕಿತ್ತದ.
ಆದರೆ ತಲೆಗೆ ಮಾತ್ರ ಹಣೆಗೆ ಗಾಯ ಆಗಿದೆ.
ಏನು ಮಾಡ್ತಾರೆ ಅಷ್ಟೇ, ಮತ್ತೇನು ಮಾಡ್ತಾರೆ?
ಅಂದರೆ ಹಣೆಗೆ ಕಾಜು ಬಂದು ಬಡ್ದಿದೆ. ಬರ್ರಿ, ಇದು ಹೊಸಕೋಟೆ ನೋಡ್ರಿ, ಇದು ಆಶ್ರಮ, ಇದು ರೇವಯ್ಯಜ್ಜನವರ ಆಶ್ರಮ.
ಅವನು ಹಚ್ಚ ಬಡ್ದು ಇಡ್ತಾರೆ ತಗೋರಿ. ಶಿವದ್ದು ಚಡಿಗಟ್ಟೆ ಮಾಡ್ತಾರೆ.
ಅಂದರೆ ಇಲ್ಲಿರ್ತಕ್ಕಂಥ ಮೂರ್ತಿ ಹೆಸರು ರೇವಯ್ಯಜ್ಜ ಅಂಥೇಳಿ.
ಇವ ಮೂರ್ತಿವ ಹಚ್ಚ ಬಡ್ದು ತಯಾರು ಮಾಡಿ ಇಟ್ಟು ಹೋಗಿರ್ಬೇಕ್ರಿ ಅವ್ರು.
ಇಲ್ಲಿ ನಮ್ಮ ಅಪ್ಪಾಜಿ ಅಂತೀನಲ್ಲ, ಅವ್ರ ಹೆಸರು ಕೂಡ ರೇವಯ್ಯಜ್ಜ ಅಂತೇಳಿ, ಇಬ್ಬರ ಹೆಸರು ಕೂಡ ರೇವಯ್ಯಜ್ಜ.
ಹಾಂ, ಆಯ್ತು ಹೇಳ್ರಿ, ಚಂದಾಗಿ ಕ್ಯೂರಿಂಗ್ ಮಾಡಂತ ಹೇಳ್ರಿ. ಬರ್ತೀನಿ ತಗೋರಿ,
ಇವರೇ ನೋಡ್ರಿ ನಮ್ಮ ಅಪ್ಪಾಜಿಯವರು. ನಮ್ಮ ಅಂದರೆ ಇವರು ನಾವು ಒಂದೇ ಗುರುವಿನ ಮಕ್ಕಳು.
ಬರ್ತೇನೆ ಬರ್ತೇನೆ ರೀ. ಹ್ಞೂ ರೀ, ನಮಸ್ಕಾರ.
ಇವರೇ ರೇವಯ್ಯಜ್ಜ ಅಂಥೇಳಿ.
ಪ್ಲಾಸ್ಟಿಕ್ ಹಳಿನ ತಗೋತೈತೆ ಗೊತ್ತ,
ನೋಡ್ರಿ, ನಮ್ಮ ಮಠದಲ್ಲಿ ಆಕಳ ಇದೆ, ಗೋಮಾತೆ ಇದೆ. ಕರೆದ ತಕ್ಷಣ ಬಂತು ನೋಡ್ರಿ, ಇದು
ಪ್ಲಾಸ್ಟಿಕ್ ಹಳಿನ ತಗೋತೈತ್ರಿ.
ಭಕ್ತರು ಕೊಟ್ಟಿದ್ದಾರಂತೆ. ತುಂಬ ಶಾಣೆ ಇದೆ.
ಕಾಣ್ತೀವ್ರಿ ನಾವು.
ಹ್ಮ್
ಏ ಬಾರೋ ಇಲ್ಲೇ ಅಂತಂದ್ರೆ ಸಾಕು, ಓಡಿ ಬಂತು ನೋಡ್ರಿ.
ನಿಂದ್ರಪ್ಪ, ನಿಂದ್ರ ನಿಂದ್ರ, ಮಾತಾ ಹಿರೇ ಮನುಷ್ಯರು ಮಾಡ್ಬಾರ್ದು, ನಿಂದ್ರ.
ಹತ್ತು ಮ್ಯಾಲ ನಾನು ಹತ್ತೆ ಬಂತು.
ಆರಾಮದಿರಲ್ಲಪ್ಪ?
ಮನುಷ್ಯರಿಗೆ ಅರಿವಿಲ್ಲ ನೋಡ್ರಿ, ಬುದ್ಧಿಶಕ್ತಿ ಕಡಿಮೆ.
ಆರಾಮದಿರಿಲ್ಲ?
ಆದರೆ ಪ್ರಾಣಿಗಳಿಗೆ ಮಾತ್ರ ಎಷ್ಟೊಂದು ಬುದ್ಧಿಶಕ್ತಿ ಅಂತಂದರೆ ಕರೆದ ತಕ್ಷಣ ನನ್ನೇ ಕರೀತಾರಂತ ಹೇಗೆ ಗೊತ್ತು ನೋಡ್ರಿ.
ಕೈಯ ಕಾಲು ಗೀಲ ಅಂದ್ರೆ ನಮ್ಮನ್ನ ತುಳ್ದಾಡ್ರ ಚಲೋನ ಬಿಡ್ತಾರ ಅಂದಂಗ ಅದು.
ಅದಕ್ಕೆ ಕರೆದ ತಕ್ಷಣ ಬಂತು ನೋಡ್ರಿ. ನೋಡ್ರಿ, ಇದು ರೇವಯ್ಯಜ್ಜನ ಗುಡಿ ನೋಡ್ರಿ, ಇಲ್ಲಿಗೆ ಬಂದು ಕಟ್ಟಿದ್ದಾರೆ. ಬರ್ರಿ ಒಳಗೆ ಹೋಗೋಣ, ರೇವಯ್ಯಜ್ಜನ ಕರ್ತೃ ಗದ್ದುಗೆಗೆ ದರ್ಶನ ಮಾಡಿಕೊಳ್ಳೋಣ, ಅವರ ಆಶೀರ್ವಾದವನ್ನು ಪಡೆಯೋಣಂತ ಬರ್ರಿ. ಇದು ನೋಡ್ರಿ ರೇವಯ್ಯಜ್ಜನವರ ಗುಡಿ ಅನ್ಬೋದು, ಆಶ್ರಮ ಅನ್ಬೋದು. ಅಲ್ಲೇನು ಆಗಲೇ ತೋರಿಸಿದ್ನಲ್ವ, ಅಪ್ಪಾಜಿಯವರು ಕೂತಿದ್ರು. ಅವೆಲ್ಲ ರೂಮ್ಗಳದಾವ. ಐದು ಹತ್ತು ಹನ್ನೆರಡು ರೂಮ್ ಅದಾವ. ಇದು ಗುಡಿ ನೋಡ್ರಿ, ಇದು ಬಹಳ ವಿಶಾಲವಾಗಿದೆ, ಸುಂದರವಾಗಿದೆ ನೋಡ್ರಿ. ಎಷ್ಟು ಚೆನ್ನಾಗಿದೆ ಬಣ್ಣ, ಪೇಂಟಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬರ್ರಿ ನೋಡ್ಕೊಂಡು ಬರೋಣಂತ. ಪ್ಲೀಸ್ ಈ ವಿಡಿಯೋ ಎಲ್ಲ ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರೆಲ್ಲ ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಹೆಂಗೆ ಅನಿಸ್ತು, ಹೆಂಗೆ ಬಂತು ಈ ವಿಡಿಯೋ ಅನ್ನೋದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಪ್ರತಿಯೊಬ್ಬರು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಎಂಡ್ ತನಕ ನೋಡಿ ಅಂತ ಹೇಳ್ತಾ.
ಏ ನಮ್ಮೂರು ಯಾಕಾಕತಿ?
ನೋಡ್ರಿ, ಇದು ಗರ್ಭಗುಡಿ ಅದ. ಇದು ರೇವಯ್ಯಜ್ಜನವರ ಮೂರ್ತಿ ನೋಡ್ರಿ. ಅದು ಈ ರೇವಯ್ಯಜ್ಜನವರ ರೇವಯ್ಯಜ್ಜನವರ ಮೂರ್ತಿ ಅದಲ್ವಾ, ಈ ರೇವಯ್ಯಜ್ಜವರು ಅದಾರಲ್ಲ, ಇದೇ ಊರಲ್ಲಿ ಹುಟ್ಟಿ ಇದೇ ಊರಲ್ಲಿ ಬೆಳೆದು ಇದೇ ಊರಿಗೆ ಗದ್ಗೆಯಾಗಿ ಬೆಳಗ್ತಾ ಇದ್ದಾರೆ ನೋಡ್ರಿ. ಇದು ಪಂಚಲೋಹದ ಮೂರ್ತಿ ನೋಡ್ರಿ.
ಹ್ಮ್ ಯಪ್ಪ. ಹ್ಮ್
ಅವರು ಹುಟ್ಟಿದ ಊರಾಗ ಗದ್ಗೆ ಆಗೋದು ತುಂಬ ಅಪರೂಪ.
ಮತ್ತ ಅವ್ರ ಕೂಡಿ ಏನ್ ಕೆಲಸ ನಮ್ದು ಮಾತೆಲ್ಲರೂ ಕೂಡ
ಜಗನ್ಮಾತೆ ಫೋಟೋ ಇದೆ
ಸುಮ್ಮನೆ ಕೂಡ. ಹಾ, ಯಾವಾಗ ಬಂದಿರವ ಅಂದ್ರ ಈಗ ಅಂತಂದ್ರ ಸುಮ್ಮ ಅದೇ ನಾವ್ ಏನು ಲೈಕ್ ಮಾತಾಡ್ಸಿರ ಮಾತಾಡ್ಸ್ಬೇಕಾತು, ಸುಮ್ಮನೆ ಬಂದೇವೆ. ಏನಪ್ಪ, ನಾವ್ ಒಳಗ್ ಹೋದಿ ಒಳಗ್ ಹೋಗಿ ಕಿಲಿಯಾಕತ್ತೇನು
ನೋಡ್ರಿ. ಇದು ಸೊಗಲ ಶಿವಯೋಗಿಗಳ ಪೇಂಟಿಂಗು ಗೋಡೆ ಮೇಲೆ ಮಾಡಿದ್ದಾರೆ.
ನಿನ್ ಹೊರಗೆ. ಹಾ,
ಇದು ಭಕ್ತರಿಗೆ ಅಂದ್ರೆ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಮಾಡಿದ್ದಾರೆ ನೋಡ್ರಿ. ಗುಡಿ ಗುಡಿ ಸುತ್ತಾನು ಅಂದ್ರೆ ಒಳಗಡೆ ಗುಡಿ ಸುತ್ತಲಿಕ್ಕೆ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಮಾಡಿದ್ದಾರೆ ನೋಡ್ರಿ. ಅದು ನಮ್ಮ ಸಾಳಳ್ಳಿ ಗೌಡನ ಗದ್ದಿಗೆದ ಹಿಂದ್ಗಡೆ
ಐದು ರೂಮ್ ಅದಾವ. ಎಂಟ ಎಂಟು ಅಲ್ಲಿ ತಳಗ ಹನ್ನೆರಡು ಅದಾವ. ಮ್ಯಾಗ ಹನ್ನೆರಡು, ಎಲ್ಲ ಹನ್ನೆರಡು.
ನೋಡ್ರಿ. ಇದು ಬಸ್ ಅಂದ್ರೆ ರೋಡ್ ಪಕ್ಕನೇ ಇದೆ ಮಠ. ಯಾರಿಗೂ ಏನು ಕೇಳೋ ಅವಶ್ಯಕತೆ ಇಲ್ಲ, ಏನು ಮಠ ಆಶ್ರಮವನ್ನು ಹುಡುಕಾಡೋ ಅವಶ್ಯಕತೆನೇ ಇಲ್ಲ. ಡೈರೆಕ್ಟ್ ಮಠದ ಮುಂದೆನೆ ಬಸ್ ತಲುಪ್ತಾವ.